ಈ ಹೆಣ್ಣು ಮಕ್ಕಳಿಗೆ ಹಾಗೆ ಹೆಣ್ಣು ಮಕ್ಕಳನ್ನು ಎತ್ತಂಥವರಿಗೆ ಮಾನಸಿಕ ಸಂತೋಷಕ್ಕಿಂತ ಭೌತಿಕ ಸಂತೋಷವೇ ತುಂಬ ತುಂಬ ಹೆಚ್ಚಾದಂತೆ ಕಾಣಿಸ್ತಿದೆ ಇತ್ತೀಚಿನ ದಿನಗಳಲ್ಲಿ. ನಿನ್ನ ಮದುವೆ ಯಾವಾಗ, ನಿನ್ನ ಮದುವೆ ಯಾವಾಗಂತೆ, ಈ ರೀತಿಯಾಗೆಲ್ಲ ಪ್ರಶ್ನೆಗಳನ್ನು ಮಾಡ್ತಾಯಿದ್ರು. ಆದರೆ ಇತ್ತೀಚಿನ ದಿನಗಳಲ್ಲಿ ತುಂಬ ತುಂಬ ಹೆಚ್ಚಾಗಿ ಕೇಳಿಸ್ತಾ ಇರುವಂತಹದ್ದು, ನಿನ್ನ ಡಿವೋರ್ಸ್ ಯಾವಾಗಾಯಿತು, ವರ್ಷಗಳನ್ನು ಬಿಟ್ಟಾಕಿ ಎಷ್ಟು ತಿಂಗಳಾಯಿತು ನಿನ್ನ ಡಿವೋರ್ಸ್ ಆಗಿ, ಈ ರೀತಿಯಾದಂತಹ ಪ್ರಶ್ನೆಗಳನ್ನು ತುಂಬ ತುಂಬ ಹೆಚ್ಚಾಗಿ ಕೇಳೋದಕ್ಕೆ ಪ್ರಾರಂಭವನ್ನು ಮಾಡ್ತಾ ಇದ್ದಾರೆ. ಏತಕ್ಕಾಗಿ ಈ ರೀತಿಯಾಗಿ ಈ ನಮ್ಮ ಸಮಾಜ ಏತಕ್ಕಾಗಿ ಇಷ್ಟೊಂದು ಇಷ್ಟೊಂದು ಈ ರೀತಿಯಾಗಿ ಬದಲಾವಣೆಗಳನ್ನು ಕಾಣ್ತಾ ಇರುವಂತಹದ್ದು? ಹೆಣ್ಣು ಮಕ್ಕಳನ್ನು ಎತ್ತಂತಹ ತಂದೆ ತಾಯಂದಿರಿಗೆ ಸಮಾಜದ ಮುಂದೆ ಹಾಗೆ ತಮ್ಮ ಸಂಬಂಧಿಕರ ಮುಂದೆ ತಮ್ಮ ಮನೆಯ ಮಗಳ ಮದುವೆ ಪ್ರತಿಷ್ಠೆಯ ಮದುವೆಯಾಗಿ ಬದಲಾಗ್ತಾ ಇರೋದ್ರಿಂದ, ನಮ್ಮ ಅಳಿಯ ಡಾಕ್ಟರ್ ಗೊತ್ತಾ, ನಮ್ಮ ಅಳಿಯ ಫಾರಿನ್ನಲ್ಲಿದ್ದನ್ ಗೊತ್ತಾ, ನಮ್ಮ ಅಳಿಯ ಲಕ್ಷ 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 ಪ್ಯಾಕೇಜನ್ನು ತೆಗೆದುಕೊಳ್ತಾ ಇದ್ದಾನೆ ಗೊತ್ತಾ, ನಮ್ಮ ಅಳಿಯನ ಬಳಿ ಎಷ್ಟು ಕೋಟಿ ಆಸ್ತಿ ಇದೆ ಗೊತ್ತಾ, ಇದೇ ರೀತಿಯಾಗೇನೆ ತಮ್ಮ ಸಮಾಜದ ಮುಂದೆ ತಮ್ಮ ಸಂಬಂಧಿಕರ ಮುಂದೆ ಕೇವಲ ಕೇವಲ ತೋರಿಸಿಕೊಳ್ಳುವಂತಹ ಉದ್ದೇಶದಿಂದ ಆ ಹುಡುಗನಲ್ಲಿರುವಂತಹ ಗುಣಗಳನ್ನು ನೋಡ್ದಲೇ ಕೇವಲ ಆ ಹುಡುಗನ ಬಳಿ ಇರುವಂತಹ ಹಣವನ್ನು ನೋಡಿ ಮದುವೆಗಳನ್ನು ಮಾಡಿಕೊಡ್ತಾ ಇರೋದ್ರಿಂದ ಇತ್ತ ಈ ನಮ್ಮ ಹೆಣ್ಣು ಮಕ್ಕಳು ನಮ್ಮ ಭಾರತದ ಸಂಸ್ಕೃತಿ, ಆಚಾರ ವಿಚಾರ ಎಲ್ಲವನ್ನ ತಮ್ಮ ಎಡಗಾಲಿನಿಂದ ತುಂಬ ತುಂಬ ಚೆನ್ನಾಗಿ ಒದ್ದು ಆಧುನಿಕತೆಯ ಹೆಸರಿನಲ್ಲಿ, ಏನು ಹೇಳಿ, ಆಧುನಿಕತೆಯ ಹೆಸರಿನಲ್ಲಿ ವಿದೇಶಿ ಸಂಸ್ಕೃತಿಯನ್ನು ತುಂಬ ತುಂಬ ಚೆನ್ನಾಗಿ ತುಂಬ ತುಂಬ ಭದ್ರವಾಗಿ ತಮ್ಮೊಳಗಡೆ ತಾವೇ ಅಡಗಿಸಿಕೊಂಡು ಅಹಂಕಾರವನ್ನು ತುಂಬ ತುಂಬ ಹೆಚ್ಚು ಮಾಡಿಕೊಂಡು ತಮ್ಮ ಸುಖಕ್ಕಾಗಿ ತಮ್ಮ ಸಂತೋಷಕ್ಕಾಗಿ ಬದುಕನ್ನು ಜೀವನವನ್ನು ಮಾಡ್ದಲೇ ಅಲ್ಲಿ ಯಾರೋ ಮೂರನೇ ವ್ಯಕ್ತಿಯನ್ನು ಮೆಚ್ಚಿಸುವಂತಹ ಉದ್ದೇಶದಿಂದ, ತಮ್ಮ ಸಂಬಂಧಿಕರನ್ನು ಮೆಚ್ಚಿಸುವಂತಹ ಉದ್ದೇಶದಿಂದ, ತಮ್ಮ ಸ್ನೇಹಿತರನ್ನು ಮೆಚ್ಚಿಸುವಂತಹ ಉದ್ದೇಶದಿಂದ ತಮ್ಮ ಬದುಕನ್ನು ತಮ್ಮ ಜೀವನವನ್ನು ರೂಪಿಸಿಕೊಳ್ತಾ ಇರೋದ್ರಿಂದ ಹೆಣ್ಣು ಮಕ್ಕಳನ್ನು ಎತ್ತಂತಹ ತಂದೆ ತಾಯಂದಿರು ಲಕ್ಷ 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 ಹಣವನ್ನು ಖರ್ಚು ಮಾಡಿ ತುಂಬ ತುಂಬ ಪ್ರೀತಿಯಿಂದ ಮದುವೆಯನ್ನು ಮಾಡಿಕೊಡ್ತಾರೆ. ಅಷ್ಟೇ ತುಂಬ ತುಂಬ ಪ್ರೀತಿಯಿಂದ ಈ ಮನೆಯಿಂದ ಗಂಡನ ಮನೆಗೆ ಕಳಿಸ್ಕೊಡ್ತಾರೆ. ಈ ಪ್ಯಾಕೇಜ್ಗಳಲ್ಲಿ ರಿಟರ್ನ್ ಟಿಕೆಟ್ಗಳನ್ನು ಬುಕ್ ಮಾಡ್ಕೊಳ್ತಾರೆ, ಗೊತ್ತಿದೆಯಾ ನಿಮಗೆ? ಈ ರಿಟರ್ನ್ ಟಿಕೆಟ್ಗಳನ್ನು ಪ್ಯಾಕೇಜಲ್ಲಿ ಬುಕ್ ಮಾಡ್ಕೊಳ್ತು ಅಂದರೆ ತುಂಬ ತುಂಬ ಕಡಿಮೆಗೆ ಸಿಗುತ್ತೆ. ಅದೇ ರೀತಿಯಾಗೇ ಎಷ್ಟು ಬೇಗ ಮದುವೆ ಆಗಿ ಹೋಗ್ತಾರೋ ಅಷ್ಟೇ ಬೇಗ ಅಷ್ಟೇ ವೇಗವಾಗಿ ತವರು ಮನೆಗೆ ಓಡೋಡಿ ಬಂದ್ಬಿಟ್ಟಿರ್ತಾರೆ. ಈ ಹುಡುಗನ ಮನೆಯಲ್ಲೂ ತುಂಬ ತುಂಬ ದುಡ್ಡಿರುತ್ತೆ, ತುಂಬ ತುಂಬ ಹಣ ಇರುತ್ತೆ. ಈ ಹುಡುಗಿ ಮನೆಯಲ್ಲೂ ತುಂಬ ತುಂಬ ಹಣ ಇರುತ್ತೆ. ಇಷ್ಟೆಲ್ಲ ಇದ್ರೂ ಇವರಿಬ್ರಿಗೂ ಮನಸ್ಸಿಗೆ ನೆಮ್ಮದಿ ಅನ್ನೋದಿರೋದಿಲ್ಲ. ಎಲ್ಲಿ ಮನಸ್ಸಿಗೆ ನೆಮ್ಮದಿ ಅನ್ನೋದಿರೋದಿಲ್ವೋ ಅಲ್ಲಿ ಯಾರೂ ಸಹ ಇರೋದಿಲ್ಲ. ಹಾಗೆ ಯಾರೂ ಜೀವನ ಆಗಲಿ ಸಂಸಾರವನ್ನೇ ಆಗಲಿ ಮಾಡೋದಕ್ಕೆ ಇಷ್ಟವನ್ನು ಪಡೋದಿಲ್ಲ. ಈ ಹೆಣ್ಣನ್ನು ಎತ್ತಿರುವಂತಹ ತಂದೆ ತಾಯಂದಿರು ತಮ್ಮ ಮಗಳಿಗೆ ಹುಡುಗನನ್ನು ಹುಡ್ಕೋದಕ್ಕೆ ಅದು ಎಷ್ಟು ಕಷ್ಟವನ್ನು ಪಟ್ಟಿರ್ತಾರೆ ಗೊತ್ತಾ? ಅದು ಯಾವ ಯಾವ ರೀತಿಯಾಗಿ ಹುಡುಗನನ್ನು ಹುಡುಕಿರ್ತಾರೆ ಗೊತ್ತಾ? ಅಲ್ಲಿ ಯಾರೋ ಹುಡುಗನನ್ನು ನೋಡೋಕೆ ಹೋಗ್ತಾರೆ ಅಂದರೆ ಆ ಹುಡುಗ ಬೇಡ ಕಣ್ರಿ, ಸ್ವಲ್ಪ ಕಪ್ಕಿದ್ದಾನೆ, ರಿಜೆಕ್ಟ್. ಆ ಹುಡುಗನ ತಲೆಯಲ್ಲಿ ಕೂದಲು ಒಂದು ಸ್ವಲ್ಪ ಕಡಿಮೆ ಇದೆ, ಬೇಡ, ರಿಜೆಕ್ಟ್. ಆ ಹುಡುಗ ಎತ್ತರ ಒಂದು ಸ್ವಲ್ಪ ಜಾಸ್ತಿ ಆಯಿತು, ನಮ್ಮ ಹುಡುಗಿ ಒಂದು ಸ್ವಲ್ಪ ಕುಳ್ಳಗಿದ್ದಾಳೆ, ಬೇಡ, ರಿಜೆಕ್ಟ್. ಆ ಹುಡುಗ ಒಂದು ಸ್ವಲ್ಪ ಕುಳ್ಳಗಿದ್ದಾನೆ, ಬೇಡ, ರಿಜೆಕ್ಟ್. ಆ ಹುಡುಗಿಗೂ ನಮ್ಮ ಹುಡುಗನಿಗೂ ಒಂದು ಸ್ವಲ್ಪ ಏಜು ಗ್ಯಾಪ್ ಜಾಸ್ತಿ ಅನಿಸ್ತಾ ಇದೆ, ಬೇಡ, ರಿಜೆಕ್ಟ್. ಆ ಹುಡುಗ ಕಡಿಮೆ ಓದಿದಾನಂತೆ, ನಮ್ಮ ಮಗಳು ಜಾಸ್ತಿ ಓದಿದ್ದಾಳೆ, ಬೇಡ, ರಿಜೆಕ್ಟ್. ಆ ಹುಡುಗ ಅವ್ರ ತಂದೆ ತಾಯಿ ಜೊತೆ ವಾಸ ಮಾಡ್ತಾ ಇದ್ದಾನಂತೆ, ನಮ್ಮ ಮಗಳು ಅತ್ತೆ ಮಾವನ ಜೊತೆ ಇರಬೇಕಾ, ಬೇಡ, ರಿಜೆಕ್ಟ್. ಆ ಹುಡುಗನಿಗೆ ಬೆಂಗಳೂರಿನಲ್ಲಿ ಮನೆ ನಿಲ್ಲುವಂತೆ, ಬೇಡ, ರಿಜೆಕ್ಟ್. ಆ ಹುಡುಗ ಹಳ್ಳಿನಲ್ಲಿ ವಾಸ ಮಾಡ್ತಿರೋದಂತೆ, ಬೇಡ, ರಿಜೆಕ್ಟ್. ಕೇವಲ ಇದೇ ರೀತಿಯಾದಂತಹ ಪುಟ್ಟ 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 ತುಂಬ ತುಂಬ ಕಾರಣಗಳನ್ನು ಹುಡುಕ್ತಾರೆ. ಅದೇ ಹೆಣ್ಣು ಮಕ್ಕಳನ್ನು ಎತ್ತಂತಹ ತಂದೆ ತಾಯಂದಿರು ತಮ್ಮ ಮನೆಯಲ್ಲಿರುವಂತಹ ಹೆಣ್ಣು ಮಕ್ಕಳಿಗೆ ಬೇಸಿಕ್ ಥಿಂಗ್ಸ್ಗಳನ್ನು ಸಹ ಕಲಿಸ್ಕೊಟ್ಟಿರೋದಿಲ್ಲ. ಬೇಸಿಕ್ ಥಿಂಗ್ಸ್ಗಳಂದರೆ ಹೋಗಲಿ ತಿಂಡಿ ಮಾಡೋದು ಹೇಗೆ, ಅಡುಗೆ ಮಾಡೋದು ಹೇಗೆ, ಮನೇನ ಸ್ವಚ್ಛವಾಗಿ ಇಟ್ಕೊಳ್ಳೋದು ಹೇಗೆ, ಈ ರೀತಿಯಾದಂತಹ ಪುಟ್ಟ ಪುಟ್ಟ ವಿಚಾರಗಳನ್ನು ಸಹ ಕಲಿಸ್ಕೊಟ್ಟಿರೋದಿಲ್ಲ. ಈ ರೀತಿಯಾದಂತಹ ಪುಟ್ಟ ಪುಟ್ಟ ವಿಚಾರಗಳನ್ನು ಕಲಿಯದಂತಹ ಹೆಣ್ಣು ಮಕ್ಕಳುಗಳು ಕೊನೆಗೆ ಒಂದು ದಿನ ಈ ಚಕ್ಲಿ, ನಿಪ್ಪಟ್ಟು, ಮೊಸರನ್ನ, ಚಿತ್ರಾನ್ನಕ್ಕೆ ಗಲಾಟೆಗಳನ್ನು ಮಾಡ್ಕೊಳ್ತಾರೆ ಗೊತ್ತಿದೆಯಲ್ಲ, ಅದೇ ರೀತಿಯಾಗಿಯೇ ಟೆರೆಸ್ ಮೇಲೆ ಬಟ್ಟೆ ಒಣಗಾಕಿದೆ, ಟೆರೆಸ್ ಮೇಲೆ ಒಣಗಾಕಿರೋ ಬಟ್ಟೆ ಎತ್ಕೊಂಬರಲಿಲ್ಲ, ನೀರನ್ನು ಆಫ್ ಮಾಡಿಲ್ಲ, ಡೋರ್ ಹಾಕಿಲ್ಲ, ಕಿಟಕಿ ಕ್ಲೋಸ್ ಮಾಡಿಲ್ಲ, ಇದೇ ರೀತಿಯಾದಂತಹ ಪುಟ್ಟ ಪುಟ್ಟ ಕಾರಣಗಳನ್ನು ಇಟ್ಟುಕೊಂಡು ಮಾನಸಿಕವಾಗಿ ಕುಗ್ಗಿ ನೊಂದು ಕೊನೆಗೆ ತನ್ನ ಗಂಡನಿಗೆ ಟಾಟಾವನ್ನು ಮಾಡಿಬಿಟ್ಟು ಹೋಗ್ತಾರೆ. ಗಂಡನೂ ಸಹ ಬಾಯ್ ಹೋಗ್ಬಿಟ್ಟು ಬರ್ತೀಯನಮ್ಮ, ಆರಾಮಾಗಿ ಓಡ್ ಬಾ, ನಾನು ಇನ್ನೊಂದು ಮದುವೆ ಆಗ್ತೀನಿ ಅಂತ ಹೇಳ್ತಾನೆ. ಕೊನೆಗೆ ನಿಮ್ಮ ಮನೆಯ ಹೆಣ್ಣು ಮಕ್ಕಳನ್ನು ಸಹ ನಿಮಗೂ ಟಾಟಾ ಬಾಯ್ ಬಾಯನ್ನು ಮಾಡಿ ತಮ್ಮ ಜೀವನವನ್ನೇ ಸಂಪೂರ್ಣವಾಗಿ ಹಾಳು ಮಾಡ್ಕೊಂಡ್ಬಿಡ್ತಾರೆ. ಹಾಗಾಗೇ ಹೇಳುವಂತಹದ್ದು, ಹಣದ ಹಿಂದೆ ಹೋಗಿ, ಪ್ರತಿಯೊಬ್ಬರಿಗೂ ಹಣದ ಅವಶ್ಯಕತೆ ಇದೆ, ಅದು ನನಗೂ ಸಹ ತುಂಬ ತುಂಬ ಚೆನ್ನಾಗಿ ಗೊತ್ತಿರುವಂತಹದ್ದೇನೆ. ಹಣದ ಹಿಂದೆ ಸಂಪೂರ್ಣವಾಗಿ ಓಡ್ದಲೇ ಗುಣದ ಹಿಂದೆ ಒಂದು ಸ್ವಲ್ಪ ಓಡುವಂತಹ ಪ್ರಯತ್ನವನ್ನು ಮಾಡಿ. ಅದೇ ರೀತಿಯಾಗಿ ದಯಮಾಡಿ ನಿಮ್ಮ ಮನೆಯಲ್ಲಿರುವಂತಹ ಹೆಣ್ಣು ಮಕ್ಕಳಿಗೆ ನಮ್ಮ ಭಾರತದ ಆಚಾರ ವಿಚಾರ ಸಂಸ್ಕೃತಿಯನ್ನು ತಿಳಿಸಿ ಕಲಿಸುವಂತಹ ಕೆಲಸವನ್ನು ಮಾಡಿ. ಇಲ್ಲ ಅಂತಂದರೆ ಹೇಳಿದ್ನಲ್ಲ, ಬಾಯ್ ಬಾಯ್ ಟಾಟಾ ಅಂತ ಹೇಳ್ತಾ ಆ ಕೃಷ್ಣ ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀಕೃಷ್ಣ.